ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ಇವತ್ತು ನಾವು ಪಿರಂಗಿಯ ಒಂದು ತಾಲೀಮನ್ನ ನಡೆಸುವಂತ ಜಾಗದಲ್ಲಿದ್ದೀವಿ. ಇದು ಆಲ್ರೆಡಿ ಒಂದು ಸುತ್ತು ಸಕ್ಸಸ್ಫುಲ್ ಆಗಿ ನಡೆದು ಈಗ ಎರಡನೇ ಸುತ್ತನ್ನ ಮಾಡಲಿಕ್ಕೆ ನಮ್ಮ ಎಲ್ಲ ಕೆನಾನ್ ಫೈರ್ ಟೀಮ್ ಸಿದ್ಧವಾಗಿದ್ದಾರೆ. And at the same time ಮೂರು ಕಡೆ ಈ ಒಂದು ತಾಲೀಮು ನಡೆಯುತ್ತೆ. ಅಂದರೆ ಒಂದು ನಮ್ಮ ಕೆನಾನ್ ಫೈರ್ ಆ್ಯಂಡ್ ಗಜಪಡೆ, ಅಫ್ಕೋರ್ಸ್ ನಮ್ಮ ಅಶ್ವರೋಹಿ ದಳ. ಹಾಗಾದ್ರೆ ಇವತ್ತಿನ ಎರಡನೇ ಸುತ್ತು ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ.
ಕುಶಾಲ ತೋಪು. ಈ ಕುಶಾಲ ತೋಪು ತಾಲೀಮ್ ಬಹುಮುಖ್ಯವಾಗಿ ನಮ್ಮ ಗಜಪಡೆಗೆ ಅತ್ಯಗತ್ಯವಾಗಿರುತ್ತೆ. ಹಾಗಾಗಿ ಈಗ ನಮ್ಮ ವಸ್ತು ಪ್ರದರ್ಶನದ ಒಂದು ಪಾರ್ಕಿಂಗ್ ಏರಿಯಾ ಏನಿದೆ, ಇಲ್ಲಿ ಈ ಒಂದು ಕುಶಾಲ ತೋಪು ತಾಲೀಮ್ಗೆ ನಮ್ಮ ಗಜಪಡೆ ಸಿದ್ಧವಾಗಿದ್ದರೆ, ಮತ್ತೊಂದು ಕಡೆ ನಮ್ಮ ಅಶ್ವರೋಹಿ ದಳ ಅಂದರೆ ಕುದುರೆಗಳು ಕೂಡ ಸಿದ್ಧವಾಗಿದ್ದಾವೆ. ಸೊ ಈಗ ನಡೆಯುವಂಥ ಈ ಒಂದು ಸಿಡಿಮದ್ದುವಿನ ಸಿಡುವಿಕೆಗೆ ನಮ್ಮ ಗಜಪಡೆ ಯಾವ ರೀತಿ ಸ್ಪಂದಿಸ್ತವೆ ಬನ್ನಿ ನೋಡೋಣ. ಇನ್ನು ಈ ಬಾರಿ ಕುಶಾಲ ತೋಪು ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಆನೆಗಳ ಮನಸ್ಥಿತಿಯನ್ನು ಸರಿಪಡಿಸೋದಕ್ಕೆ ಹಾಗೆ ಈ ಒಂದು ಸಿಡಿಮದ್ದಿನ ಒಂದು ಫ್ರೀಕ್ವೆನ್ಸಿಗೆ ಅಡ್ಜಸ್ಟ್ ಆಗಲಿಕ್ಕೆ ನಮ್ಮ ಆನೆಗಳಿಗೆ ಮೊದಲೇ ಅರಣ್ಯ ಇಲಾಖೆಯಿಂದ ಒಂದು ಬಾಂಬನ್ನು ಅಥವಾ ಒಂದು ಪಟಾಕಿಯನ್ನು ಸಿಡಿಸೋದ್ರ ಮೂಲಕ ಅದರ ಮೈಂಡ್ಸೆಟ್ಟನ್ನು ಪ್ರಿಪೇರ್ ಮಾಡೋಕ್ಕೆ ಹೊರಟಿದ್ರು. ಸೊ ಇದೊಂದು ಹೊಸ ರೀತಿಯ ಪ್ರಯತ್ನವೂ ಕೂಡ ಹೌದು. ಅಂದರೆ ಆನೆಗಳಿಗೆ ಮೊದಲು ಒಂದು ಸೌಂಡನ್ನ ಒಂದು ಪರಿಚಯವಾಗಲಿ ಅನ್ನುವಂಥ ಉದ್ದೇಶ ಇರಬಹುದಾಗುತ್ತೆ. ಸೊ ಅಂಥ ಒಂದು ಪ್ರಯತ್ನವನ್ನು ಮೊದಲಿಗೆ ಹಮ್ಮಿಕೊಂಡಿದ್ರು. ಅದಾದ ಬಳಿಕ ಎಂದಿನಂತೆ ಏನು ಸಿಡಿಮದ್ದು ಸಿಡಿಸುವಂಥದ್ದು ಇರುತ್ತೆ ಪಿರಂಗಿಯಲ್ಲಿ, ಅದು ಕೂಡ ನಮ್ಮ ಆನೆಗಳಿಗೆ ತಾಲೀಮಾಯಿತು. ಸೊ ಈ ಒಂದು ಸಣ್ಣ ಶಬ್ದಕ್ಕೆ ಮೊದಲು ಮೈಂಡ್ ಸೆಟ್ ಮಾಡ್ಕೊಳ್ತವೆ ನಮ್ಮ ಆನೆಗಳು. ಯಾವ ರೀತಿ ಮೈಂಡ್ ಸೆಟ್ ಮಾಡ್ಕೊಳ್ತವೆ ಮತ್ತು ಈ ಸೌಂಡನ್ನ ಅದನ್ನು ಯಾವ ರೀತಿ ಎಕ್ಸೆಪ್ಟ್ ಮಾಡ್ಕೊಳ್ತವೆ, ಅದಕ್ಕೋಸ್ಕರ ಈ ಒಂದು ಸಣ್ಣದಾಗಿ ಒಂದು ಪಟಾಕಿ ಸಿಡಿಸೋದನ್ನು ನಾವು ನೋಡ್ಬೋದು. ಇನ್ನು ಈ ರೀತಿಯ ಪ್ರಯತ್ನ ಇದೇ ಮೊದಲನೇ ಬಾರಿಯಾಗಿದ್ದು ನಮ್ಮ ಆನೆಗಳಿಗೆ ಬಹುಶಃ ಇದು ಒಂದು ರೀತಿ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತೆ. ಸಡನ್ಲಿ ಏಕಾಏಕಿ ದೊಡ್ಡ ಸೌಂಡಿಗಿಂತ ಮುಂಚೆ ಒಂದು ಸಣ್ಣ ಸೌಂಡಿನ ಎಚ್ಚರಿಕೆಯನ್ನು ಕೊಡೋದಾಗಿತ್ತು ಇದು. ಕೊನೆಯಲ್ಲಿ ನಿಂತಿದ್ದಂಥ ಪ್ರಶಾಂತನಿಗೆ ಸ್ವಲ್ಪ ಗಲಿಬಿಲಿಯಾಗಿದ್ದು ಸ್ವಲ್ಪ ವಿಚಲಿತವಾಗಿದ್ದರೂ ಕೂಡ ಮಾವುತ ಮತ್ತು ಕಾವಡಿ ಅದನ್ನು ಸರಿಪಡಿಸಿ ಮತ್ತೆ ಪ್ರಶಾಂತನಿಗೆ ಧೈರ್ಯವನ್ನು ತುಂಬಿ ಈ ಒಂದು ಕುಶಾಲ ತೋಪು ತಾಲೀಮಿಗೆ ಸಿದ್ಧಪಡಿಸಿದ್ರು.
ಸ್ವಲ್ಪ ನಮ್ಮ ಅಭಿಮನ್ಯು ಆ್ಯಂಡ್ ಟೀಮ್ನಲ್ಲಿ ಪ್ರಶಾಂತನಿಗೆ ಸಾಲಿನಲ್ಲಿ ನಿಲ್ಲೋದಕ್ಕೆ ಕಿರಿಕಿರಿ ಆಗ್ತಾ ಇದೆ. ಬಹುಶಃ ಅದನ್ನು ಕಂಟ್ರೋಲಿಗೆ ತಗೊಳ್ಳುವಂಥದ್ದು ನಮ್ಮ ಮಾವುತರು ಮತ್ತು ಕಾವಡಿಗಳು ಮಾಡ್ತಾ ಇದ್ದಾರೆ. ಸೊ ಮತ್ತೆ ಅವನನ್ನು ಸಾಲಿನಲ್ಲಿ ನಿಲ್ಲಿಸುವಂಥ ಪ್ರಯತ್ನ. ಹಾಗೆ ಅದರ ಜೊತೆಯಲ್ಲಿ ಮಿಕ್ಕುಳಿದ ನಮ್ಮ ಎಲ್ಲ ಆನೆಗಳು ಶಿಸ್ತಿನ ಸಿಪಾಯಿಗಳಂತೆ ನಿಂತಿರೋದನ್ನು ನೋಡ್ಬೋದು. ಹಾಗೆ Abhimanyu the team leader, Abhimanyu ಇದ್ದಾನೆ ಅನ್ನುವಂಥ ಒಂದು ಕಾನ್ಫಿಡೆಂಟ್ ಅಥವಾ ಅವನ ಮೇಲಿರುವಂಥ ಭಯ ಅಥವಾ ಅವನ ಮೇಲಿರುವಂಥ ಒಂದು ಧೈರ್ಯದಿಂದ ಮಿಕ್ಕುಳಿದ ಎಲ್ಲ ಆನೆಗಳು ಗಜಪಡೆಯ ಒಂದು ಸಾಲಿನಲ್ಲಿ ನಿಂತಿರುವುದನ್ನು ನಾವು ನೋಡ್ಬೋದಾಗಿದೆ.
ಇದು ಪ್ರಶಾಂತ.
ಆದ್ರೂ.
ಇಲ್ಲಿ ಸಂಜೆ ಒಂದು ಸ್ವಲ್ಪ ಹಂಗೆ ಈ ಕಡೆ ತಿರ್ಕೊ. ತಿರ್ಕೊ ಈ ಕಡೆ, ಈಗ ಬೇಗ ಇಲ್ಲಿ ತಿರ್ಗು. ಇಲ್ಲಿ ನಿಂತ್ಕೊಂಡು, ಇಲ್ಲಿ ನಿಂತ್ಕೊಂಡು, ಇಲ್ಲೇ ನಿಂತ್ಕೊ.
ಹೌದು, ಒಟ್ಟು 3 ಹಂತದ ತಾಲೀಮಲ್ಲಿ ಇದು 4ನೇ ಹಂತದ ತಾಲೀಮು ಇದು. ಸೊ ಲೈನ್ ತಾಲೀಮು, ವೇಟ್ ತಾಲೀಮು, ಆಮೇಲೆ ಅಂಬಾರಿ ತಾಲೀಮು, ಮರದ ಅಂಬಾರಿ ತಾಲೀಮು. ಈಗ ಬಂದು ಕುಶಾಲ ತೋಪನ್ನು ಆರಿಸಿ ಶಬ್ದಕ್ಕೆ ಹೆದರದಂತೆ ನೋಡ್ಕೊಳ್ಳುವಂಥ ತಾಲೀಮು. ಇವತ್ತು 2ನೇ ತಾಲೀಮು ಇದು. ಅದರಲ್ಲಿ ಮೊದಲನೇ ತಾಲೀಮಲ್ಲಿ ನೀವು ನೋಡಿರ್ಬೋದು ಯಾವ ಆನೆಗಳು ಕೂಡ ಹೆದರಲಿಲ್ಲ. ಸೊ ಇವತ್ತು ಕೂಡ ನೀವು ಎಷ್ಟು ಅದಕ್ಕಿಂತ ತುಂಬ ಕಾನ್ಫಿಡೆನ್ಸ್ ಇದು ಇಟ್ಕೊಂಡು ಮುಂದೆ ಬಂದು ಹತ್ತಿರದಲ್ಲಿ ಕೂಡ ಇದ್ದು, ಹಾಗಾಗಿ ಯಾವುದೇ ಶಬ್ದಕ್ಕೆ ಹೆದರಿಲ್ಲ. ಸೊ ನಮ್ಮ ಆನೆಗಳು ಎಲ್ಲ ದಸರಾ ಇದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾವಂತ ನಾವು ಹೇಳ್ಬೋದು. 30 ಆನೆ ನಿಶಾನೆ ಆನೆ ತಾಲೀಮ್ ಮಾಡಿಸ್ತಾ ಇದ್ದೀವಿ. 2 ಸಬ್ಸ್ಟಿಟ್ಯೂಟ್ ಆಗಿ ತಾಲೀಮ್ ಮಾಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಿಮಗೆ ತಿಳಿಸ್ತೀವಿ. ಇರಲಿ, ಅದೊಂದು ಸಸ್ಪೆನ್ಸ್ ಅಟ್ಲೀಸ್ಟ್ ಇನ್ನೊಂದು 2-3 ದಿನ ಆದರೂ ಇರಲಿ. ಈಗ ಆಲ್ರೆಡಿ ನಾವು ಇದನ್ನು ಹೇಳಿದ್ದೀವಿ, ಶ್ರೀರಂಗಪಟ್ಟಣ ಆನೆದು ಹೇಳಿದ್ದೀವಿ, ಆಮೇಲೆ ಪಟ್ಟದ ಆನೆಗಳನ್ನು ಕೂಡ ನಾವು ಅನೌನ್ಸ್ ಮಾಡಿದ್ದೀವಿ. ಇವು ಕೊನೆಯದಾಗಿ ಉಳಿದಿದ್ದು ನಾವು ಪತ್ತಾನೆ ಮತ್ತು ನಿಶಾನಾನೆ, ಅದನ್ನು ನಾವು ಇಮಿಡಿಯೇಟ್ ನಾವು ಏನಂದರೆ ಈ ಹಿಂದೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಏನಂದರೆ ಬೇರೆ ಬೇರೆ ಫೋಟೋಗಳನ್ನು ತಗೊಂಡಿರ್ತಾರೆ, ವಿಡಿಯೋಸ್ಗಳನ್ನು ತಗೊಂಡಿರ್ತಾರೆ. ಆಮೇಲೆ ಪಬ್ಲಿಕ್ಕಲ್ಲಿ ನಾವು ತಾಲೀಮ್ ಮಾಡುವಾಗಂತ ತಗೊಂಡಿರುವಂಥ ಇದು ಫೋಟೋಸ್ಗಳು, ಅವುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ಬಿಟ್ಟು ಇದು ವೈರಲ್ ಆಗ್ತಾ ಇದ್ದವು. ನಾನು ಇಷ್ಟೇ ಹೇಳೋದು, ಹಿಂದೆ ಬೇರೆ ಬೇರೆ ಸನ್ನಿವೇಶದಲ್ಲಿ ತಗೊಂಡಿದ್ದೀರಿ, ಅದು ನಿಮ್ಮ ಖುಷಿಗೋಸ್ಕರ ಮತ್ತು ವನ್ಯಜೀವಿ ಸಂರಕ್ಷಣೆ ಬಗ್ಗೆ ನಿಮ್ಗೆ ಅರಿವಿರಲಿ ಅಂತೇಳಿ. ಹಾಗಾಗಿ ಅದನ್ನು ಯಾವುದೇ ದುರುದ್ದೇಶಕ್ಕೆ ಬಳಸಬೇಡಿ. ಆಮೇಲೆ ಬೇರೆ ಬೇರೆ ನನಗೆ ಒಂದಿಷ್ಟು ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾರೆ, ಬೇರೆಯವ್ರ ಫೋಟೋಸ್ಗಳು ಯಾರಾದರೂ ತೊಗೊಂಡಿರೋದನ್ನು ನನಗೆ ಕಳಿಸೋದು, ಅವ್ರ ಮೇಲೆ ಆ್ಯಕ್ಷನ್ ಮಾಡಿ ಅಂತ ಹೇಳೋದು. ಸೊ ಇದೆಲ್ಲ ಏನಂತಂದರೆ ದಸರಾ ಇದು ಹಬ್ಬ ಮಾಡೋಕ್ಕಂತ ಬಂದಿರೋದು, ದಸರಾ ಹಬ್ಬ ಇದು, ಯಾವುದೋ ಇದು ಅಲ್ಲ, ಆಪ್ರೇಷನು ಆ ಥರದ ಇದು ಅಲ್ಲ. ಎಲ್ಲರೂ ಎಂಜಾಯ್ ಮಾಡಿ, ದೂರದಿಂದ ಡಿಸ್ಟೆನ್ಸಿಂದ ನೋಡಿ. ಮತ್ತು ಹಿಂದೆ ಬೇರೆ ಸನ್ನಿವೇಶಗಳು ತಗೊಂಡಂಥ ಫೋಟೋಗಳನ್ನು ನಿಮ್ಮ ಜಾಲತಾಣದಲ್ಲಿ ಏನಾದರೂ ಅಪ್ಲೋಡ್ ಮಾಡಿದರೆ ಅವುಗಳನ್ನು ಡಿಲೀಟ್ ಮಾಡಿ ಅಥವಾ ನಿಮ್ಮ ಇದಕ್ಕೆ ಪರ್ಸ್ನಲ್ ಇದಕ್ಕೆ ಇಟ್ಕೊಳ್ಳಿ ಬಿಟ್ಟರೆ, ಸೊ ಅದನ್ನು ಶೋಕಾಸ್ ಮಾಡಿಬಿಟ್ಟು ಮತ್ತೊಬ್ಬರನ್ನು ಟ್ರಿಗರ್ ಮಾಡೋದು ಆ ಥರ ಎಲ್ಲ ಮಾಡಬೇಡಿ. ಈಗಲೂ ಕೂಡ ನಾನು ಅಷ್ಟೇ ಹೇಳೋದು, ಚಿಕ್ಕ ಮಕ್ಕಳು ಅದು ಯಾರೇ ಬಂದರೂ ಕೂಡ ದೂರದಿಂದ ಡಿಸ್ಟೆನ್ಸಿಂದ ತಗೊಳ್ಳಿ ಫೋಟೋಸು, ನಾನೇನು ಇದಿಲ್ಲ ಅಂತ. ಬಟ್ ಹತ್ತಿರದಿಂದ ಹೋಗೋದು, ಈಗ ಆಲ್ರೆಡಿ ನಮ್ಮ ಇದು ಅರಣ್ಯ ಸಚಿವರು ಕೂಡ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಅದ್ರ ಪ್ರಕಾರ ನಾವೀಗ ಕ್ಯಾಂಪಲ್ಲಿ ಬಿಡ್ತಾ ಇಲ್ಲ ಯಾರನ್ನು ಕೂಡ. ಸೊ ಏನು ಸ್ಕೂಲ್ ಮಕ್ಕಳಿಗೆ ಎಜುಕೇಷನ್ಸ್ಗೆ ಏನಾದರೂ ನಾವು ಅದು ಕನ್ಸರ್ವೇಷನ್ಸ್ ಬಗ್ಗೆ ಇದು ಮಾಡಬೇಕಂತ ತುಂಬ ಲೆಟರ್ಗಳು ಬರ್ತಾ ಇದ್ದಾವೆ ನನಗೆ. ಅದ್ರ ಬಗ್ಗೆ ನಾನು ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ತೀನಿ. ಎಲ್ಲ ಆನೆಗಳ ಆರೋಗ್ಯ ತುಂಬ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ.
ಇಲ್ಲ, ಇನ್ನೂ ನಾವು ಅದು ರೆಕಾರ್ಡ್ ಮಾಡಿದ್ದು ನಮ್ಗೆ ಇನ್ನೂ ಸಿಕ್ಕಿಲ್ಲ. ಸೊ ಜಾಸ್ತಿನೇ ಇತ್ತು ಲಾಸ್ಟ್ ಇದಕ್ಕಿಂತ. ಎಷ್ಟು ಒಂದು ಕಾಲಲ್ಲ 2 kg ಹಾಕಿರೋದು ಇವತ್ತು. ಸೊ 2 kgಗೆ ತುಂಬ ಸೌಂಡ್ ಇತ್ತು, ಹತ್ರನೂ ಇತ್ತು. ಹಾಗಾಗಿ ಏನೂ ಗಲಿಬಿಲಿ ಆಗಲಿಲ್ಲ. ಎಲ್ಲ ಆನೆಗಳು ಸನ್ನದ್ಧವಾಗಿದ್ದಾವೆ ಅಂತಲೇ ಹೇಳ್ಬೋದು. ಸೊ 3 ಡೇಟ್ಗಳನ್ನು ನಾನು ಅನೌನ್ಸ್ ಮಾಡಿದ್ದೀವಿ ಆಲ್ರೆಡಿ. ಸೊ 1ನೇ ತಾರೀಕು ಮೂರನೇ ಹಂತದ ಕೊನೆಯ ತಾಲೀಮು ಕುಶಾಲ ತೋಪದಿರೋದು. ಆ್ಯಕ್ಚುಲಿ ನಾವು ನಾನು ಇನ್ನೊಂದು ಹೇಳಬೇಕು ಅಂದರೆ, ಫಸ್ಟ್ ವೇಟ್ ಏನು ಮಾಡಿಸಿದೀವಲ್ಲ, ಆ್ಯಕ್ಚುಲಿ ಅದು ಫಿಟ್ ವೇಟ್, ಅದು ಅದಕ್ಕಿಂತ ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಮ್ಗೆ ಅನಿಸಿದೆ. ಬಟ್ ಆಗಿರ್ತಾವೆ, ಇಲ್ಲಿ ಬಂದಮೇಲೆ ಯೂಸ್ವಲಿ ಆಗ್ತಾವೆ, ಮಾಡ್ತೀವಿ. ಇನ್ನೊಂದು 2-3 ದಿನಗಳಲ್ಲಿ ಅದು ವೇಟ್ ಚೆಕ್ ಮಾಡಿ ಅದನ್ನ ಹೇಳ್ತೀವಿ. Thank you.
ಎರಡನೇ ಸುತ್ತಿನ ತಾಲೀಮನ್ನ ಇದೀಗ ಮುಗಿಸಿದ್ದು ನಮ್ಮ ಗಜಪಡೆ ಇದಕ್ಕೆ ವಿಶೇಷವಾಗಿ ಸ್ಪಂದಿಸ್ತಾ ಯಾವುದೇ ತರ ಹೆದರಿಕೆ ಅಥವಾ ವಿಚಲಿತವಾಗದೆ ಇವತ್ತು ಈ ಒಂದು ತಾಲೀಮ್ ಸಕ್ಸಸ್ಫುಲ್ ಆಗಿದೆ. ಹಾಗೆ ಇದರ ಜೊತೆಗೆ ನಮ್ಮ ಅಶ್ವರೋಹಿ ದಳ ಕೂಡ ಅಷ್ಟೇ ಒಂದು ಕಟ್ಟುನಿಟ್ಟಾಗಿ ಈ ಒಂದು ತಾಲೀಮಿನಲ್ಲಿ ಭಾಗವಹಿಸಿದ್ರ ಜೊತೆಯಲ್ಲಿ ಬಹಳ ಸಕ್ಸಸ್ಫುಲ್ ಆಗಿ ಈ ಎರಡನೇ ಹಂತದ ತಾಲೀಮ್ ನಡೆದಿದೆ. ಹಾಗೆ ಅದರ ಜೊತೆಯಲ್ಲಿ ಇವತ್ತು ಭಾನುವಾರ ನಡೆದಿದ್ರಿಂದ ಸಾಕಷ್ಟು ಜನರು ಕೂಡ ಇದನ್ನ ಮುಗಿಬಿದ್ದು ಈ ಒಂದು ಕಾರ್ಯಕ್ರಮವನ್ನ ನೋಡೋದನ್ನ ನಾವು ಕಾಣ್ಬೋದಾಗಿದೆ. ಇನ್ನು ಈ ಒಂದು ಎರಡನೆಯ ಸುತ್ತಿನ ನಂತರ ಕೊನೆಯದಾಗಿ ಮೂರನೆಯ ಒಂದು ಸುತ್ತನ್ನ ಕೂಡ ಮಾಡುವಂಥದ್ದು, ಮೂರನೇ ಹಂತದ ಒಂದು ತಾಲೀಮನ್ನ ಕೂಡ ಮಾಡುವಂಥದ್ದು. ಅದಾದ ಬಳಿಕ ಫೈನಲಿ ನಾವು ಈ ಒಂದು ಕೆನಾನ್ ಫೈರ್ ಅನ್ನು ವಿಜಯದಶಮಿ ದಿನ ನೋಡ್ಬೋದು. ಇನ್ನು ನಮ್ಮ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.